ನಿನ್ನೆ ಒಂದು ಫಂಕ್ಷನ್ನಲ್ಲಿ
ಹಿಂದೂ ಆತಂಕವಾದಿ ಅಂತ
ತಮಿಳ್ನಾಡು ಕಮಲ್ ಹಾಸನ್ ಅವರು, ಫಿಲಮ್ ಆಕ್ಟರ್ ಕಮಲ್ ಹಾಸನ್ ಅವರು ಎಂತೆ ಅವಿವೇಕಿ ಅನ್ನೋದು ಕಾಣ್ದೇನೆ ನನ್ನನ್ನು ಬಿಡ್ತಾರ, ನನ್ನ ಫಿಲಮ್ ಇವತ್ತು ನಡಿಬೇಕು, ಇವತ್ತು ಕರ್ನಾಟಕದಿಂದ ನಾವು ಅನ್ನ ತಿಂತಾ ಇದ್ದೀವಿ, ಊಟ ಮಾಡ್ತಾ ಇದ್ದೀವಿ ಅಂತ ತಿಳಿದೇನೆ, ಪ್ರಜ್ಞೆ ತಿಳಿದೇನೆ ಒಂದು ವೇದಿಕೆ ಮೇಲೆ ಪಕ್ಕದಲ್ಲಿ ನಮ್ಮ ಕನ್ನಡ ನಟ ಚಕ್ರವರ್ತಿ ಆದಂಥ ಶಿವರಾಜ್ ಕುಮಾರ್ ಅವರು ಕುಂತವ್ರೆ.
ಕರ್ನಾಟಕ ಭಾಷೆ ತಮಿಳ್ ಭಾಷೆ
ಅವರು ಕೂಡ ಇದ್ರ ಬಗ್ಗೆ ಚಕ್ಕಣ್ಣ ಮಾತಾಡಿಲ್ಲ. ಏನಕ್ಕೆ ಮಾತಾಡಿಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಅವರು ಮುಂದೆ ಇದನ್ನು ಮಾತಾಡ್ತಾರೆ ಅಂತಲೂ ನಾನು ತಿಳ್ಕೊಂಡಿದ್ದೀನಿ. ಆದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್
ಸಂಘಟನೆ ಬಗ್ಗೆ ಮಾತಾಡೋದು, ಕನ್ನಡದ ಬಗ್ಗೆ ಮಾತಾಡೋದು
ಅವರು ಇಡೀ ಎಷ್ಟು ಭಾಷೆಗೆ ಅವರು ಒಂದು ಗೌರವವನ್ನು ಕೊಟ್ಕೊಂಡು ಬಂದಿದ್ದಾರೆ. ಆ ರೀತಿ ಅವರು ಒಂದು ಕಪ್ಪು ಚಿಕ್ಕಿ, ಒಂದು ಭಾಷೆಗೂ ಒಂದು ಕಪ್ಪು ಚಿಕ್ಕಿ ಅಂದಂಗೆ ಅವರು ನಮ್ಮ ಕನ್ನಡ ಭಾಷೆಗೆ ಒಂದು ಗೌರವ ಕೊಟ್ಕೊಂಡು ಇಡೀ ವರ್ಲ್ಡಲ್ಲಿ ಅವ್ರದ್ದು ಹೆಸರು ಬಂತು ರಾಜ್ಕುಮಾರ್ ಅವ್ರದ್ದು.
ಕಮಲ್ ಹಾಸನ್ ವಿರುದ್ಧ ಹೋರಾಟ ಮಾಡಿ ಇವನ್ನ ಬ್ಯಾನ್ ಮಾಡಬೇಕು, ನ್ಯಾಯಾಲಯ ಕೂಡ ಅಂತ ತೀರ್ಮಾನ ಮಾಡಬೇಕು ಅಂತ.
ಅದರಂತೆ ಇವರು ಇವತ್ತು ಕ್ಷಮೆ ಕೇಳಬೇಕು.
ಯಾಕೆಂದ್ರೆ ಅವಹೇಳನವಾಗಿ
ಇವತ್ತು ನಮಗೆ ಕರ್ನಾಟಕಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ.
ಇದು ಖಂಡನೀಯ.
ಅದನ್ನು ತಿಳಿದೆ ಇವತ್ತು ಕಮಲ್ ಹಾಸನ್ ಯಾತಕ್ಕೋಸ್ಕರ ತಮಿಳ್ನಾಡಲ್ಲಿ ಏನೋ ಒಂದು ಪಕ್ಷ ಕಟ್ಟಿದ್ದಾರೆ, ಆ ಪಕ್ಷಕ್ಕೆ ತಮಿಳ್ನವರು ನನಗೆ ಗೌರವ ಕೊಡಬೇಕು, ಆ ಪಕ್ಷನ ನಾನು ಮುಂದೆ ಬೆಳೆಸಬೇಕು ಅನ್ನೋ ಉದ್ದೇಶದಲ್ಲಿ ಇಟ್ಕೊಂಡು ಇವತ್ತು ಕನ್ನಡ ಜನಕ್ಕೆ ಇವತ್ತು ಬೆಂಕಿ ಅಂತ ಕೆಲಸವನ್ನು ಮಾಡಿದ್ದಾರೆ. ಆ ಕೆಲಸವನ್ನು ಅವರು ವಾಪಸ್ ತಗೋಬೇಕು. ಆ ತಕ್ಕಳವರಿಗೆ ಇಡೀ ಕರ್ನಾಟಕದಲ್ಲಿ
ಅಲ್ಲ, ಬೆಳೆಯೋವರೆಗೂ ಮಾತ್ರ ನಮ್ಮ ನೆಲ ಬೇಕು.
ಅದೇ ಅವರು ನೆಲ ಜಲ ಎಲ್ಲ ಬೇಕು, ಭಾಷೆನೂ ಬೇಕು ಅವ್ರಿಗೆ. ನಮ್ಮ ಕನ್ನಡದ ಎಲ್ಲ ನೀರು ಕುಡಿತಾರೆ, ಅನ್ನ ಉಣ್ತಾರೆ, ಊಟ ಮಾಡ್ತಾರೆ. ಆದರೆ ನಮ್ಮ ಭಾಷೆನ ಕೇವಲವಾಗಿ ಮಾತಾಡ್ತಾರೆ ತಮಿಳ್ನಾಡರು. ಆದರೆ ನಮ್ಮ ಕನ್ನಡಿಗರು ಯಾರೇ ಬರಲಿ, ಅಕ್ಕಪಕ್ಕ ರಾಜ್ಯದವ್ರು ಯಾರೇ ಬರಲಿ, ಅವ್ರಿಗೆ ಉಪಚಾರ ಮಾಡಿ ಊಟ ಕೊಟ್ಟು, ಬಟ್ಟೆ ಕೊಟ್ಟು, ನೆಲ ಕೊಟ್ಟು ಇದು ಮಾಡ್ತಾರೆ. ಆದರೆ ಅವರು ನಮ್ಗಳು ಕನ್ನಡಿಗರಿಗೆ ಅವ್ರು ಮಾಡಲ್ಲ. ಆದರೆ ಆ ಉದ್ದೇಶವನ್ನು ಏನಕ್ಕಾಗಿ ಅವ್ರನ್ನ ಮಾತಾಡದೆ ಅವರು ಇವತ್ತು ಕ್ಷಮೆ ಕೇಳಬೇಕು. ಕಮಲ್ ಹಾಸನ್ನು ಕ್ಷಮೆ ಕೇಳಲಿಲ್ಲ ಅಂದರೆ ಅವರು ನಿಜಕ್ಕೂ ಅವರು ಮನುಷ್ಯತ್ವ ಇಲ್ಲ. ಅವ್ರ ಫಿಲಮ್ ಏನು ಬರ್ತಾ ಇದೆ ಮುಂದುವಾರದಲ್ಲಿ, ಆ ಫಿಲಮನ್ನು ಬ್ಯಾನ್ ಮಾಡಿ ಇಡೀ ನಮ್ಮ ಕನ್ನಡ ಕರ್ನಾಟಕದ ಕನ್ನಡಿಗರ ಜನತಾ ಇವತ್ತು ಹೋರಾಟಗಾರರು ಏನು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇದನ್ನು ಕೂಡಲೇ ಅವ್ರನ್ನ ಬಂಧಿಸಬೇಕು ಕರ್ನಾಟಕ ಸರ್ಕಾರ. ಇದು ಕೂಡಲೇ ಕರ್ನಾಟಕ ಸರ್ಕಾರ ಇದನ್ನು ಅವ್ರ ಕೈ ಎತ್ಕೋಬೇಕು. ಮಾನ್ಯ ಮುಖ್ಯಮಂತ್ರಿ ಇದಕ್ಕೆ ಜವಾಬ್ ಕೊಡಬೇಕು, ಸಿದ್ದರಾಮಯ್ಯನವ್ರು ಜವಾಬ್ ಕೊಡಬೇಕು ಇದಕ್ಕೆ. ಏನಕ್ಕೋಸ್ಕರ ಇವರು ಕಮಲ್ ಹಾಸನ್ ಮಾತಾಡಿದ್ದಾರೆ ಅಂತ ಅವರು ಸಿದ್ದರಾಮಯ್ಯನವರು ಕ್ಷಮೆ ಕೇಳಬೇಕಾಗುತ್ತೆ. ಅವನಿಗೆ ಕ್ಷಮೆ ಕೇಳಿ ಅವನ್ನ ಬ್ಯಾನ್ ಮಾಡಬೇಕು ಅಂತ ನಾನು ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿದ್ದೇಗೌಡ ಬೋಗಾದಿ.